ಕಥೆ ಮಹಾರಾಜರ ಪರೀಕ್ಷೆ. ಒಂದು ಸಲ ರಾಮಕೃಷ್ಣ ಸಪ್ಪೆ ಮುಖ ಮಾಡಿಕೊಂಡು ದೇವರಾಯರ ಎದುರಿಗೆ ಬಂದ. ಏನೋ ಮುಳುಗಿ ಹೋದವನ ಹಾಗೆ ನಿಂತ. ರಾಜರು, ಏನು ರಾಮಕೃಷ್ಣ, ಏನೋ ತುಂಬಾ ವ್ಯಸನದಲ್ಲಿ ಇರುವ ಹಾಗಿದೆ? ರಾಮಕೃಷ್ಣ ಕಣ್ಣಲ್ಲೇ ನೀರು ತುಂಬಿಕೊಂಡು, ಏನು ಹೇಳಲಿ ಸ್ವಾಮಿ, ನನ್ನ ಗ್ರಹಗತಿ ಚೆನ್ನಾಗಿಲ್ಲ, ಕ್ರೂರವಾಗಿದೆ. ಇನ್ನು ಒಂದೆರಡು ತಿಂಗಳಲ್ಲಿ ನನ್ನ ಆಯಸ್ಸು ಮುಗಿಯುತ್ತದೆ ಎಂದು ಜೋಯಿಸರು ಹೇಳಿಬಿಟ್ಟಿದ್ದಾರೆ. ನಾನೇನು ಸಾಯಲು ಹೆದರುವುದಿಲ್ಲ, ಆದರೆ ನಾನು ಹೋದ ಮೇಲೆ ನನ್ನ ಹೆಂಡತಿ ಮಕ್ಕಳ ಗತಿ ಏನು, ಅವರನ್ನು ನೋಡಿಕೊಳ್ಳುವವರು ಯಾರು ಎಂದು ನನಗೆ ಯೋಚನೆಯಾಗಿಬಿಟ್ಟಿದೆ. ಗತಿಯೇನು, ತಿಂದ ಅನ್ನ ಅರಗುವುದಿಲ್ಲ, ಮಲಗಿದರೆ ನಿದ್ರೆ ಬರುವುದಿಲ್ಲ ಎಂದು ಗದ್ಗಕಂಠದಿಂದ ಹೇಳುತ್ತಾನೆ. ಅದಕ್ಕೆ ರಾಯರು, ಇದಕ್ಕೆ ನಿನಗೆ ಯೋಚನೆ ಏಕೆ ರಾಮಕೃಷ್ಣ? ಆಯುಷ್ಯ ವಿಧಿಸುವವನು ದೇವರು, ಅದನ್ನು ನಾವಾರೂ ಹೆಚ್ಚು ಕಡಿಮೆ ಮಾಡಲಾಗುವುದಿಲ್ಲ. ಆದರೆ ಇರುವವರೆಗೂ ಇರುವವರನ್ನು ಸುಖವಾಗಿ ನೋಡಿಕೊಳ್ಳುವುದು. ನಾವು ದೊರೆಗಳು ಇರುವುದು ಏತಕ್ಕೆ? ನಮ್ಮ ಪ್ರಜೆಗಳನ್ನು ನೋಡಿಕೊಳ್ಳುವುದಕ್ಕೆ ಅಲ್ಲವೇ? ರಾಯರ ಸಮಾಧಾನದ ಮಾತುಗಳನ್ನು ಕೇಳಿ ರಾಮಕೃಷ್ಣ ಗೆಲುವಾದ. ಉತ್ತರೀಯದ ಅಂಚಿನಿಂದ ಕಣ್ಣ ಒರೆಸಿಕೊಂಡ. ನನ್ನ ಹೆಂಡತಿ ಮಕ್ಕಳ ಯೋಗಕ್ಷೇಮವನ್ನು ತಾವು ವಹಿಸಿಕೊಳ್ಳುವರೆಂಬ ಭರವಸೆ ನನಗೆ ದೊರಕಿದ ಮೇಲೆ ನಾನು ಈಗಲೇ ಸಾಯು ಸಾಯುವುದಕ್ಕೂ ಸಿದ್ಧ ಎಂದು ಕೃತಜ್ಞತೆಯ ವಂದನೆ ಅರ್ಪಿಸಿದ. ನಂತರ ರಾಮಕೃಷ್ಣ ಮನೆಗೆ ಹೊರಟು ಹೋಗುತ್ತಾನೆ. ಅದೇ ಸಂಜೆ ಅರಮನೆಯ ದೂತನೊಬ್ಬ ರಾಮಕೃಷ್ಣನ ಯೋಗಕ್ಷೇಮವನ್ನು ವಿಚಾರಿಸಲು ಬಂದ. ರಾಮಕೃಷ್ಣನಿಗೆ ಉಗ್ರವಾದ ಜ್ವರ ಕಾಯುತ್ತಿದೆ ಎಂಬ ಸುದ್ದಿಯನ್ನು ರಾಜರಿಗೆ ತಿಳಿಸಿದ. ಮತ್ತೆ ಮಾರನೇ ದಿನ ಬೆಳಗ್ಗೆ ಬಂದ. ರಾಮಕೃಷ್ಣನಿಗೆ ದೇಹದ ನೆಲೆ ಪ್ರಜ್ಞೆ ಇಲ್ಲವೆಂದು ತಿಳಿದುಬಂತು. ಪುನಃ ಸಾಯಂಕಾಲ ಬಂದ. ಇನ್ನೂ ಪ್ರಜ್ಞೆ ಬಂದಿಲ್ಲ, ಈ ರಾತ್ರಿ ಕಳತರೆ ನೋಡಬೇಕು ಎಂದು ರಾಮಕೃಷ್ಣ ಮಗ ಹೇಳಿ ಕಳುಹಿಸಿದ. ರಾಯರು ದೂತರನ್ನು ಮಾರನೇ ದಿನ ಬೆಳಗ್ಗೆಯೂ ಕಳುಹಿಸಿದರು. ನೆನ್ನೆಯೇ ಆಗಿ ಹೋಯಿತಪ್ಪ, ಮುಳುಗಿ ಹೋಯಿತು ನಮ್ಮ ಮನೆ. ಯಮನಿಗೆ ಏನು ಅವಸರವೋ, ನಿನ್ನೆಗೇ ಮುಗಿದು ಹೋಯಿತು, ಈಗ ತಾನೇ ಎಲ್ಲ ಮುಗಿಸಿ ಬರುತ್ತಿದ್ದೇವೆ ಎಂದು ಮನೆಯವರು ಗೋಳಾಡಿದರು. ದೂತ ಬಂದು ಸುದ್ದಿಯನ್ನು ತಿಳಿಸಿದ ತಕ್ಷಣ ರಾಯರು ಕಾವಲಿನವನನ್ನು ಕರೆದು, ಕೂಡಲೇ ರಾಮಕೃಷ್ಣನ ಮನೆಗೆ ಹೋಗು, ಗಂಡಸಿರಿಲ್ಲದ ಮನೆ, ಮನೆಯಲ್ಲಿರುವ ದನಕನಗಳನ್ನು ನೋಡಿಕೊಳ್ಳುವವರು ಯಾರು, ಅದನ್ನೆಲ್ಲ ಇಲ್ಲಿಗೆ ಹೊತ್ತುಕೊಂಡು ಬನ್ನಿ, ಅವು ನಮ್ಮ ರಾಜಭಂಡಾರದಲ್ಲಿ ಸುರಕ್ಷಿತವಾಗಿರಲಿ ಎಂದು ಆಜ್ಞೆ ಮಾಡಿದನು. ರಾಯರ ಅಪ್ಪಣೆಯಂತೆ ಕಾವಲಿನವರು ಹೋದರು. ಬೇಡ ಬೇಡ ಎಂದರೂ ಕೇಳದೆ ಅರಸರ ಆಜ್ಞೆಯಾಗಿದೆ ಎಂದು ಭಾರವಾಗಿದ್ದ ಒಂದು ಪೆಟ್ಟಾರಿ ಹೊರಲಾರದೆ ಹೊತ್ತು ಅರಮನೆಗೆ ತಂದರು. ಮಹಾಭಾರ ಸ್ವಾಮಿ ಎಂದು ಅದನ್ನು ಇಳಿಸಿ ಬೆವರು ಒರೆಸಿಕೊಂಡರು. ಭಾರವಿಲ್ಲದೆ ಇರುತ್ತದೆಯೇ? ನಮ್ಮಲ್ಲಿ ಆಗಾಗ್ಗೆ ಹೊಡೆದುಕೊಂಡು ಹೋದ ದ್ರವ್ಯ ಆಭರಣಗಳನ್ನೆಲ್ಲ ಇದರಲ್ಲಿ ತುಂಬಿಟ್ಟುಕೊಂಡಿರಬೇಕು. ಜಿಪುಣ, ತಾನೂ ತಿನ್ನ ಪರರಿಗೂ ಕೊಡ ಎನ್ನುವ ಹಾಗೆ ಕೊಟ್ಟದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಎಲ್ಲಿ ಆ ಪೆಟ್ಟಿಗೆಯ ಬೀಗವನ್ನು ಒಡೆಯಿರಿ ಎಂದಾ ದೊರೆ.
ಬೀಗವನ್ನು ಒಡೆದರು. ಏನೆಲ್ಲ ಐಶ್ವರ್ಯವನ್ನು ತಾನು ನೋಡುತ್ತೇನೆ ಎಂದು ಕಾಯುತ್ತಿದ್ದ ಅರಸನಾಳ ಎದುರಿಗೆ ವಿಜಯೀಭವ, ವಿಜಯೀಭವ ನಗರದ ರಾಜೇಶ್ವರ ಎಂದು ರಾಮಕೃಷ್ಣ ಪೆಟ್ಟಿಗೆಯ ಒಳಗಿಂದ ಫಣಕ್ಕನೆ ನೆಗೆದು ದೊರೆಗಳಿಗೆ ನಮಸ್ಕರಿಸುತ್ತಾನೆ. ಏನಿದು ರಾಮಕೃಷ್ಣ, ನೀನು ಸತ್ತೇ ಇಲ್ಲವೇ? ನೀನು ಸತ್ತೇ ಎಂದು ಹೇಳಿದರಲ್ಲ ಎಂದು ಆಶ್ಚರ್ಯವಾಗಿ ಅರಸರು ಕೇಳಿದರು. ತಮ್ಮನ್ನು ನಂಬಿಕೊಂಡವರು ಯಾರು ತಾನೇ ಸಾಯಲು ಇಷ್ಟಪಡುತ್ತಾರೆ ಸ್ವಾಮಿ ಎಂದು ರಾಗವಾಗಿ ಹೇಳಿದ. ಮತ್ತೆ ಈ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ನೀನು ಆ ಪೆಟ್ಟಿಗೆಯಲ್ಲಿ ಮುಚ್ಚಿಟ್ಟುಕೊಂಡಿದ್ದ ಉದ್ದೇಶವೇನು ಎಂದರು. ನಾನಿದ್ದರಿಂದ ನನ್ನ ಪೆಟ್ಟಾರಿ ತುಂಬಿದೆಯೇ ಹೊರತು ಇಲ್ಲದಿದ್ದರೆ ನನ್ನ ಪೆಟ್ಟಾರಿ ಯಾವಾಗಲೂ ಖಾಲಿಯೇ ಎಂಬುದನ್ನು ತಮಗೆ ತೋರಿಸಿಕೊಡುವುದು ನನ್ನ ಉದ್ದೇಶವಾಗಿತ್ತು. ಹಾಗಾದರೆ ನಾವು ಕೊಟ್ಟ ಐಶ್ವರ್ಯವೆಲ್ಲ ಏನಾಯಿತು? ಕೊಡುವ ಮಹಾಪ್ರಭು ತಾವಿರುವಾಗ ತಾವು ಕೊಟ್ಟಿದ್ದನ್ನು ಏಕೆ ಕೂಡಿಡಲಿ? ಬಂದ ಬಂದವರಿಗೆ ತಮ್ಮ ದಾನವನ್ನು ದಾನ ಮಾಡಿ ನಾನು ಯಾವಾಗಲೂ ತಮ್ಮ ಎದುರಿಗೆ ಬರಿಗೈಯೇ ಬೊಗಸೆ ಒಡ್ಡತಕ್ಕವನೇ? ದೊರೆಗೆ ಒಂದು ಕಡೆ ನಾಚಿಗೆ, ಇನ್ನೊಂದು ಕಡೆ ರಾಮಕೃಷ್ಣನನ್ನು ತಪ್ಪಾಗಿ ತಿಳಿದೆನಲ್ಲ ಅಂತ, ಇನ್ನೊಂದು ಕಡೆ ಸಂತೋಷ. ಅರಸಲು ಅಂದು ಹೇರಳವಾಗಿ ಪಾರಿತೋಷಿಕಗಳನ್ನು ಕೊಟ್ಟರು. ರಾಮಕೃಷ್ಣನ ವಿಷಯವಾಗಿ ಪ್ರಚಾರದಲ್ಲಿರುವ ಕತೆಗಳು ನಿಜವಾಗಿಯೂ ಅರ್ಥಪೂರ್ಣ ಹಾಗೂ ನೀತಿ ಕತೆಗಳು. ಬನ್ನಿ, ಮುಂದಿನ ಕತೆ ವಿಕಟಕವಿ ನಿರೀಕ್ಷಿಸಿ.